ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ರಾತ್ರಿ ಹನ್ನೊಂದು ಮೂವತ್ತರಲ್ಲಿ ನಮ್ಮ ಭಾರತ ತಂಡ ಬಲಿಷ್ಠ ಸೌತ್ ಆಫ್ರಿಕಾವನ್ನು ಸೋಲಿಸಿ ವಿಶ್ವಕಪ್ ಕಿರೀಟಕ್ಕೆ ಮುತ್ತಿಟ್ಟಿದೆ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು ರಣರೋಚಕ ಪಂದ್ಯ ಹೇಗಿತ್ತು ಅಂತ ವಿವರಿಸ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪಂದ್ಯದ ಹೈಲೈಟ್ ಅಂತ ನೋಡೋದಾದರೆ ಸೂರ್ಯಕುಮಾರ್ ಯಾದವ್ ಅವರು ಹಿಡಿದ ಒಂದು ಕ್ಯಾಚ್. ಸ್ನೇಹಿತರೆ, ಆ ಕ್ಯಾಚು ನಿಜಕ್ಕೂ ಕೂಡ ಕ್ಯಾಚ್ ಆಗಿ ಇರಲಿಲ್ಲ, ಮ್ಯಾಚನ್ನು ನಮ್ಮ ಕಡೆ ಬದಲಿಸೋ ಒಂದು ತಂತ್ರ ಆಗಿತ್ತು. ತಂತ್ರ ಅನ್ನೋದಕ್ಕಿಂತ ಅವ್ರು ಹಿಡಿದಿದ್ದು ಕ್ಯಾಚ್ ಅಲ್ಲ, ವರ್ಲ್ಡ್ ಕಪ್ ಹಿಡಿದ್ರು ಅವರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಮ್ಯಾಚ್ ಆ ಕ್ಯಾಚ್ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಇದು ನಡೆದಿದ್ದು ಬಾರ್ಬಡೋಸಲ್ಲಿ, ವೆಸ್ಟ್ ಇಂಡೀಸ್ನ ಬಾರ್ಬಡೋಸಲ್ಲಿ ನಡೀತು. ಈ ಒಂದು ಪಿಚ್ಚು ಮೊದಲೇ ಹೇಳಿದಂಗೆ ಫಾಸ್ಟ್ ಬೌಲರ್ಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಥರ ಕಂಡು ಬರ್ತಾ ಇತ್ತು. ಅದು ಏನೇ ಇರಲಿ, ಟಾಸ್ ಗೆದ್ದಂತಹ ಭಾರತ ತಂಡ ಬ್ಯಾಟಿಂಗನ್ನು ಚೂಸ್ ಮಾಡ್ಕೊಳ್ತು. ಬ್ಯಾಟಿಂಗ್ ಚೂಸ್ ಮಾಡ್ಕೊಳ್ತಂತಹ ಭಾರತ ತಂಡ ಏನು ಮಾಡ್ತು ಅಂತಂದರೆ, ಸ್ಟಾರ್ಟಿಂಗಿಂದಲೇ ರೋಹಿತ್ ಮತ್ತು ಕೊಹ್ಲಿ ಇನ್ನಿಂಗ್ಸನ್ನು ಆರಂಭಿಸಿದ್ರು. ಆಗ ರೋಹಿತ್ ಅವರು ತಮ್ಮ ಆಟವನ್ನು ತೋರಿಸುವ ಮೊದಲೇ ವಿಕೆಟ್ ಒಪ್ಪಿಸ್ಬಿಟ್ರು. ಎರಡು ಫೋರ್ಗಳನ್ನ ಹೊಡೆದು ವಿಕೆಟ್ ಒಪ್ಪಿಸಿದ್ರು ಸ್ನೇಹಿತರೆ. ಅದಾದಮೇಲೆ ಅದು ಕೇಶವ್ ಮಹಾರಾಜ್ಗೆ ವಿಕೆಟ್ ಒಪ್ಪಿಸಿದ್ದು. ಅದಾದಮೇಲೆ ಬಂದಿದ್ದು ಇವರು ರಿಷಬ್ ಪಂತ್ ಅವರು. ರಿಷಬ್ ಪಂತ್ ಅವರು ಅದೇ ಎರಡನೇ ಬಾಲಲ್ಲೇ ಸ್ವೀಪರ್ ಶಾಟ್ ಹೊಡೆಯೋಕೆ ಹೋಗಿ ಕ್ಯಾಚನ್ನು ಕೊಟ್ಟರು. ಅದಾದಮೇಲೆ ವಿರಾಟ್ ಕೊಹ್ಲಿಯವರ ಜೊತೆಗೆ ಬಂದಿದ್ದು ಸೂರ್ಯಕುಮಾರ್ ಯಾದವ್. ಸೂರ್ಯಕುಮಾರ್ ಯಾದವ್ ಅವರ ಮೇಲೆ ತುಂಬಾ ಕಾನ್ಫಿಡೆಂಟ್ ಇತ್ತು ಇವತ್ತು ಆಡ್ತಾರೆ ಅಂತ. ಆದರೆ ಆ ಸೂರ್ಯ ಪ್ರಜ್ವಲಿಸಲಿಲ್ಲ. ಆದರೆ ಪ್ರಜ್ವಲಿಸಿದ್ದು ಕ್ಯಾಚ್ ಹಿಡಿಯುವುದರ ಮುಖಾಂತರ. ಏನಾಯ್ತಪ್ಪ ಅಂತಂದರೆ, ಸೂರ್ಯಕುಮಾರ್ ಸಿಕ್ಸ್ ಹೊಡಿಲಿಕ್ಕೆ ಹೋಗೇನೆ ಔಟ್ ಆದರು. ಅದು ಏನೇ ಇರಲಿ ಸ್ನೇಹಿತರೆ, ಕೇವಲ ಮೂವತ್ತ್ನಾಲ್ಕು ರನ್ಗಳಿಗೆ ಮೂರು ವಿಕೆಟ್ಗಳನ್ನ ಕಳ್ಕೊಂಡು ಸಂಕಷ್ಟದ ಸ್ಥಿತಿಯಲ್ಲಿತ್ತು ನಮ್ಮ ಭಾರತ ತಂಡ. ಆಗ ವಿರಾಟ್ ಕೊಹ್ಲಿಯ ಜೊತೆಗೆ ಜೊತೆಯಾಗಿದ್ದೇ ಅಕ್ಷರ್ ಪಟೇಲ್. ಅಕ್ಷರ್ ಪಟೇಲ್ ಅನ್ನೋ ಬ್ಯಾಟಿಂಗ್ ದೈತ್ಯ ಆತ ವಿರಾಟ್ ಕೊಹ್ಲಿಯ ಜೊತೆಗೆ ಒಂದು ಆಟವನ್ನು ಶುರು ಮಾಡ್ತದೆ. ಎದುರಾಳಿ ಬೌಲರ್ಗಳು ಗಡಗಡ ನಡಿಗೋಗಿದ್ರು ಆತನ ಆಟ ನೋಡಿ. ಯಾಕಪ್ಪ ಅಂದರೆ ಯಾವ್ಯಾವಾಗ ಚಾನ್ಸ್ ಸಿಗುತ್ತೋ ಅವಾಗೆಲ್ಲ ಸಿಕ್ಸ್ ಹೊಡಿತಾ ಇದ್ದು ಸ್ನೇಹಿತರೆ, ಅಂದರೆ ಅಕ್ಷರ್ ಪಟೇಲ್ ಅವರು. ಅದು ಆದಮೇಲೆ ಒಂದು ಸುಮಾರು ಎಪ್ಪತ್ತಾರು ರನ್ಗಳ ಒಂದು ಜೊತೆಯಾಟವನ್ನು ಆಡಿದ್ರು. ಮೂವತ್ತ್ನಾಲ್ಕು ರನ್ಗಳಿಗೆ ಮೂರು ವಿಕೆಟ್ ಬಿದ್ದಿತ್ತು.
ಆಮೇಲೆ ಎಪ್ಪತ್ತಾರು ರನ್ಗಳ ಜೊತೆ ಆಟ, ಅಂದರೆ ಸುಮಾರು ನೂರ ಆರು ನೂರ ಏಳರ ಹತ್ತತ್ರ ಸ್ಕೋರ್ ದಾಟಿತ್ತು ಸ್ನೇಹಿತರೆ. ಆಗ ಏನು ಮಾಡ್ತಾರೆ ಅಂತಂದರೆ ವಿರಾಟ್ ಕೊಹ್ಲಿ ಅವರು ಸ್ಟ್ರೈಕಲ್ಲಿರ್ತಾರೆ, ಬಾಲನ್ನ ನಿಧಾನಕ್ಕೆ ಕುಟುಕ್ತಾರೆ, ಆದರೆ ಅಲ್ಲಿ ರನ್ ಇರಲ್ಲ. ಅಕ್ಷರ್ ಪಟೇಲ್ ಅವರು ತುಂಬ ದೂರ ಓಡ್ ಬಂದಿರ್ತಾರೆ. ಆಗ ರಿಟರ್ನ್ ಸ್ಟ್ರೈಕಿಗೆ ಹೋಗುವಷ್ಟರಲ್ಲಿ ಕ್ವಿಂಟನ್ ಡಿಕಾಕ್ ಅವರು ಡೈರೆಕ್ಟ್ ಹಿಟ್ಟನ್ನು ಹೊಡೆದು ಅಕ್ಷರ್ ಅವ್ರನ್ನ ಔಟ್ ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಕ್ಷರ್ ಪಟೇಲ್ ಅವರು ರಿಟರ್ನ್ ಬರ್ಬೇಕಾದ್ರೆ ಸ್ವಲ್ಪ ಸ್ಲೋ ಮಾಡಿದ್ರು. ಆ ಸ್ವಲ್ಪ ಸ್ಲೋ ಮಾಡಿದ್ರೆ ಬೇಗ ಬಂದುಬಿಟ್ಟಿದ್ರೆ ಮೋಸ್ಟ್ಲಿ ರನ್ ಔಟ್ ಹಾಕಿರ್ಲಿಲ್ವೇನೋ. ಅದು ಆದಮೇಲೆ ನಮಗೆ ಸ್ವಲ್ಪ ಡವ ಡವ ಶುರುವಾಯಿತು. ಆದರೆ ಏನೇ ಡವ ಡವ ಶುರುವಾದರೂ ಕೂಡ ಅವ್ರಾದ್ಮೇಲೆ ಬಂದಿದ್ದು ಶಿವಮ್ ದುಬೆ, ಅವರು ಕೂಡ ತುಂಬ ಚೆನ್ನಾಗಿ ಆಡಿರು, ಸಿಕ್ಸ್ಗಳು ಫೋರ್ಗಳು ಬಾರಿಸ್ತಾ ಇದ್ರು. ಅದಾದಮೇಲೆ ಬಂದಿದ್ದು ಹಾರ್ದಿಕ್ ಪಾಂಡ್ಯ. ಹಾರ್ದಿಕ್ ಪಾಂಡ್ಯ ಸ್ನೇಹಿತರೆ, ಅವರು ಕೂಡ ಒಂದು ಒಳ್ಳೆ ಕ್ಯಾಮಿಯೋನೇ ಆಡಿದ್ರು ಸ್ನೇಹಿತರೆ. ಈ ಇವರೆಲ್ಲರ ಒಂದು ಏನಂತಾರೆ, ಇವರೆಲ್ಲರ ಕೊಡುಗೆಯಿಂದ ಭಾರತ ತಂಡ ನೂರ ಎಪ್ಪತ್ತಾರು ರನ್ಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಯಿತು. ಅದಾದಮೇಲೆ ನಾವು ಕೊಹ್ಲಿ ಬಗ್ಗೆನೇ ಬಿಟ್ಬಿಟ್ಟು ನೋಡಿ. ಕೊಹ್ಲಿ ಅವರು ಐವತ್ತೊಂಬತ್ತು ಬಾಲ್ಗೆ ಎಪ್ಪತ್ತಾರು ರನ್ನನ್ನು ಹೊಡೆದ್ರು. ಅವರೇ ಮ್ಯಾನ್ ಆಫ್ the match ಕೂಡ ಆಗಿದ್ದಾರೆ. ಆದರೆ ನನಗನ್ಸಿದ್ದು ಕೊಹ್ಲಿ ಅವರು ತುಂಬ ನಿಧಾನಗತಿಯ ಬ್ಯಾಟಿಂಗ್ ಆಡಿದ್ರ ಅಂತ. ನೀವು ಕೇಳ್ಬೋದು, ಸ್ಟಾರ್ಟಿಂಗಲ್ಲಿ ವಿಕೆಟ್ ಹೋದಾಗ ನಿಧಾನಗತಿಲೇ ಆಡಬೇಕಿತ್ತು ಅಂತ. ಹೌದು ನಿಜ, ಆದರೆ ಇನ್ನೊಂದು ಹತ್ತು ಹದಿನೈದು ರನ್ನು ಎಕ್ಸ್ಟ್ರಾ ಬರಬೇಕಿತ್ತು ಅಂತ ಅನ್ನಿಸ್ತು. ಅದೇನೇ ಇರಲಿ, ಭಾರತ ಗೆದ್ದಿದೆ, ಅವೆಲ್ಲ ಮಾತಾಡೋದು ಬೇಡ. ಆಮೇಲೆ ಬ್ಯಾಟಿಂಗ್ಗೆ ಇಳಿದಂತಹ ಸೌತ್ ಆಫ್ರಿಕಾವನ್ನ ನಮ್ಮ ಭಾರತೀಯರು ಯಾವ ರೀತಿ ಕಟ್ಟಾಕಿದ್ರು ಗೊತ್ತಾ? ಮೊದಲು ಬಂದಂತಹ ಒಂದು ವಿಕೆಟನ್ನು ಕೀಳ್ತಾರೆ ಮೊದಲನೇದಾಗಿ. ಅದಾದಮೇಲೆ ಎರಡು ವಿಕೆಟು, ಹನ್ನೆರಡು ರನ್ಗೆ ಎರಡು ವಿಕೆಟ್ ಹೋಗ್ತವೆ. ಏಡನ್ ಮಾರ್ಕ್ರಮ್ ಅವರು ಎರಡನೇ ವಿಕೆಟ್ ಹಾಕ್ತಾರೆ. ಅದಾದಮೇಲೆ ಮೂರನೇ ಒಂದು ವಿಕೆಟ್ಗೆ ಮೂರನೇ ವಿಕೆಟ್ಗೆ ತುಂಬ ಒಳ್ಳೆ ಜೊತೆಯಾಟ ಬರುತ್ತೆ. ಅದಾದಮೇಲೆ ಮೂರನೇ ವಿಕೆಟಲ್ಲಿ ಎಪ್ಪತ್ತು ರನ್ಗೆ ಮೂರು ವಿಕೆಟ್ ಬೀಳುತ್ತೆ. ಅದಾದ ಮೇಲೆ ಯಾವುದೇ ತರಹದ ಒಳ್ಳೆ ಪಾರ್ಟ್ನರ್ಶಿಪ್ ಬರೋದೇ ಇಲ್ಲ. ಕ್ಲಾಸಿನವರು ಬಂದು ತುಂಬ ಚೆನ್ನಾಗಿ ಆಡ್ತಾರೆ. ಇಪ್ಪತ್ತೇಳು ಬಾಲ್ಗಳಲ್ಲಿ ಐವತ್ತೆರಡು ರನ್ನನ್ನು ಹೊಡೆದು ಔಟ್ ಆಗ್ತಾರೆ. ಅದಾದಮೇಲೆ ಬಂದಿದ್ದು ಮಿಲ್ಲರು. ಸ್ನೇಹಿತರೆ, ಮಿಲ್ಲರು ಕ್ರೀಸ್ಗೆ ಬಂದಾಗ ಯಾವ ರೀತಿ ಇತ್ತು ಗೊತ್ತಾ ಸಿಚುಯೇಷನ್ನು? ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಇಪ್ಪತ್ತಾರು ರನ್ಗಳನ್ನ ಹೊಡಿಬೇಕಿತ್ತು. ಇಪ್ಪತ್ನಾಲ್ಕು ಬಾಲಲ್ಲಿ ಇಪ್ಪತ್ತಾರು, ಅದಕ್ಕೆ ಮುಂಚೆ ಮೂವತ್ತು ಬಾಲಿಗೆ ಮೂವತ್ತಿತ್ತು. ಈ ರೀತಿ ಎಲ್ಲ ಇದ್ದ ಮೇಲೆ ಇಂಡಿಯಾ ಎಲ್ಲಿ ಗೆಲ್ಲುತ್ತೆ, ಟಿ ವಿ ಆಫ್ ಮಾಡಿ ಮಲ್ಕೊಳ್ಳೋಣ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಆದರೆ ಅದು ಹಾಗಲ್ಲ. ಆಗ ಹದಿನೇಳನೇ ಓವರ್ ಬೌಲಿಂಗ್ ಮಾಡೋಕ್ಕೆ ಬಂದಿದ್ದು ನಮ್ಮ ಬೂಮ್ರಾ ಅವರು, ಸಾರಿ ಹರ್ಷದೀಪ್ ಅವರು. ಅವರು ಕೇವಲ ನಾಲ್ಕು ರನ್ನನ್ನು ಕೊಡ್ತಾರೆ. ಆಮೇಲೆ ಬೂಮ್ರಾ ಅವರು ಬೌಲಿಂಗ್ ಮಾಡ್ತಾರೆ, ವಿಕೆಟ್ಗಳನ್ನ ಕಿತ್ತು ಕೊಡ್ತಾರೆ. ಮತ್ತು ಹರ್ಷದೀಪ್ ಸಿಂಗ್ ಅವರು ವಿಕೆಟ್ ಕಿತ್ತು ಕೊಡ್ತಾರೆ. ಮತ್ತು ಲಾಸ್ಟ್ ಓವರ್ ಮಾಡಕ್ಕೆ ಬಂದಿದ್ದು. ಹತ್ತೊಂಬತ್ತನೇ ಓವರು ಕೂಡ ಹರ್ಷದೀಪ್ ಅವರೇ ಮಾಡ್ತಾರೆ. ನಾಲ್ಕು ಎರಡು ನಾಲ್ಕು. ಹರ್ಷದೀಪ್ ಅವರು ಮ ಹದಿನೇಳನೇ ಓವರ್ ನಾಲ್ಕು ರನ್ ಕೊಡ್ತಾರೆ, ವಿಕೆಟ್ ಕೀಳ್ತಾರೆ. ಬೂಮ್ರಾ ಅವರು ಎರಡು ರನ್ ಕೊಡ್ತಾರೆ, ಹದಿನೆಂಟನೇ ಓವರು ವಿಕೆಟ್ ಕೀಳ್ತಾರೆ. ಹತ್ತೊಂಬತ್ತನೇ ಓವರು ಹರ್ಷದೀಪು ಅವರು ಕೇವಲ ನಾಲ್ಕು ರನ್ನನ್ನು ಕೊಡ್ತಾರೆ. ಲಾಸ್ಟಲ್ಲಿ ಆರು ಬಾಲಿಗೆ ಹದಿನಾರು ರನ್ನನ್ನು ಹೊಡಿಬೇಕು ಅನ್ನೋ ಈಕ್ವೇಷನ್ನಿಗೆ ತರ್ತಾರೆ ಸ್ನೇಹಿತರೆ. ಆಗ ಮಿಲ್ಲರ್ ಅವರು ಸ್ಟ್ರೈಕಲ್ಲಿರ್ತಾರೆ. ಇನ್ನೇನು ಬಿಡು, ಮಿಲ್ಲರ್ ಅವರು ಒಬ್ಬರು ಒಳ್ಳೆ ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮ್ಯಾನು, ಅವರು ಹೊಡೆದು ಬಿಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನಮ್ಮ ಕ್ಯಾಪ್ಟನ್ಸಿ ಮಾಡ್ತಾ ಇರುವಂತಹ ರೋಹಿತ್ ಶರ್ಮಾ ಹಾರ್ದಿಕ್ ಪಾಂಡ್ಯ ಅವ್ರ ಕೈಗೆ ಬಾಲ್ ಇಡ್ತಾರೆ, ಅವರನ್ನು ಔಟ್ ಮಾಡ್ತಾರೆ ಮೊದಲನೇ ಬಾಲಲ್ಲೇ, ಅದು ಕೂಡ ಬೌಂಡ್ರಿ ಲೈನಲ್ಲಿ. ಆ ಬಾಲ್ ಒಂದು ವೇಳೆ ಸೂರ್ಯ ಏನಾದರೂ ಬಿಟ್ಟಿದ್ರೆ ಅದು ಸಿಕ್ಸ್ ಹೋಗೋದು. ಅದ್ಭುತವಾದ ಕ್ಯಾಚನ್ನು ಸೂರ್ಯ ಹಿಡಿದ್ರು. ಈ ಒಂದು ಮ್ಯಾಚ್ನ ಶ್ ಗೆಲುವಿನ ಶ್ರೇಯ ಆ ಕ್ಯಾಚ್ಗೆ ಕೊಡಲೇಬೇಕು ಸ್ನೇಹಿತರೆ. ಇದಾದ ಮೇಲೆ ರಬಾಡ ಅವರು ಬರ್ತಾರೆ, ಒಂದು ಫೋರ್ ಹೋಗುತ್ತೆ. ಅದಾದಮೇಲೆ ಅಷ್ಟೇ, ಆಮೇಲೆ ರಬಾಡ ಅವರು ಔಟ್ ಆಗ್ತಾರೆ. ಟೋಟಲ್ಲು ಏಳು ರನ್ನಿಂದ ಗೆಲ್ತಾರೆ ಸ್ನೇಹಿತರೆ. ಎರಡು ಸಾವಿರದ ಏಳರಲ್ಲಿ ಸೌತ್ ಆಫ್ರಿಕಾದಲ್ಲಿ ಗೆದ್ದಂತಹ ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪು ಇದುವರೆಗೂ ಗೆಲ್ಲಕ್ಕಾಗಿರಲಿಲ್ಲ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಈಗ ಗೆದ್ದಿದ್ದಾರೆ. I C C trophy ಗೆದ್ದಿದ್ದು ಎರಡು ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದಿದ್ರು. ಆದರೆ ಮತ್ತೆ ಗೆಲ್ಲಕ್ಕೆ, I C C ಟ್ರೋಫಿಯನ್ನು ಗೆಲ್ಲಲಿಕ್ಕೆ ಹನ್ನೊಂದು ವರ್ಷಗಳ ಕಾಲ ಕಾಯಬೇಕಾತು. ಆದರೆ ಸ್ನೇಹಿತರೆ, ಈ ಒಂದು ಪಂದ್ಯ, ಈ ಒಂದು ಕಪ್ ಗೆದ್ದಿದ್ದು ಭಾರತೀಯರೆಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟಿದೆ ಮತ್ತು ನಿಮಗೂ ಕೂಡ ಖುಷಿ ಕೊಟ್ಟಿರುತ್ತೆ ಅಂತ ಹೇಳ್ತಾ, ನಿಮ್ಗೆ ಏನನ್ನಿಸ್ತು ಈ ಇನ್ಫಾರ್ಮೇಷನ್ ಬಗ್ಗೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಜಾ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.